ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಇವತ್ತು ಶ್ರೀ ಗುರು ಕೊಟ್ಟೂರೇಶ್ವರನ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಕೃತಿಯ ಸಾಕ್ಷಿಯಾಗಿ ಇವತ್ತು ಮಾಲಾರ್ಪಣೆಯನ್ನ ಮಾಡಿರ್ತಕ್ಕಂಥದ್ದು. ಸಮಾನತೆಯ ಹರಿಕಾರ ಶಾಂತಿಪ್ರಿಯ ಶ್ರೀ ಗುರು ಕೊಟ್ಟೂರೇಶ್ವರನ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ಪ್ರಕೃತಿಯ ಸಾಕ್ಷಿಯಾಗಿ ಒಂದೆರಡು ಪ್ರತಿಜ್ಞೆಗಳನ್ನು ನಾನು ಕೈಗೊಳ್ತಾ ಇದ್ದೀನಿ. ಮೊದಲನೆಯದಾಗಿ ಪ್ರತಿಜ್ಞೆ ಏನು ಅಂತಂದರೆ, ಪ್ರಕೃತಿಯ ವಿರುದ್ಧವಾದಂತಹ ಯಾವುದೇ ಹವ್ಯಾಸಗಳನ್ನು ಮಾಡುವುದಿಲ್ಲ, ಅಂದರೆ ದುಶ್ಚಟಗಳನ್ನು ಮಾಡುವುದಿಲ್ಲ ಎನ್ನುವಂಥದ್ದು. ಪ್ರಕೃತಿಯ ವಿರುದ್ಧವಾಗಿ ಯಾವುದೇ, ಅಂದರೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಸಸ್ಯಾಹಾರವನ್ನೇ ನಾನು ಸೇವಿಸ್ತೇನೆ. ಅದು ಬಿಟ್ಟರೆ ಮಾಂಸಾಹಾರ ಸೇವನೆ ಆಗಿರ್ಬೋದು, ಮದ್ಯ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಈ ಥರದಂತಹ ಯಾವುದೇ ದುಶ್ಚಟಗಳನ್ನು ನನ್ನ ಜೀವನ ಪರ್ಯಂತ ನಾನು ಮಾಡುವುದಿಲ್ಲ ಎನ್ನುವಂತಹ ಒಂದನೇ ಪ್ರತಿಜ್ಞೆ. ಇನ್ನು ಎರಡನೆಯ ಪ್ರತಿಜ್ಞೆ ಏನು ಅಂತಂದರೆ, ಧರ್ಮಸ್ಥಳದಲ್ಲಿ ಎಂಬ ಪ್ರದೇಶದಲ್ಲಿ ಆಗಿರ್ತಕ್ಕಂತಹ ಅತ್ಯಾಚಾರ ಮತ್ತು ಕೊಲೆಗಳಿಗೆ ಸಂಬಂಧಪಟ್ಟಂತೆ ಆರೋಪಿಗಳು ಯಾರಾದರೂ ಒಬ್ಬರೇ ಆಗಲಿ ಸಿಗೋವರೆಗೂ ಕೂಡ ನಾನು ಚಪ್ಪಲಿಯನ್ನ ಧರಿಸುವುದಿಲ್ಲ ಎನ್ನುವಂತಹ ಪ್ರತಿಜ್ಞೆಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಧರ್ಮಸ್ಥಳದ ಅಸಹಜ ಸಾವುಗಳು ಮತ್ತು ಅತ್ಯಾಚಾರ ಮತ್ತು ಕೊಲೆಗಳಿಗೆ ಸಪ್ಪ ಸಂಬಂಧಪಟ್ಟಂತೆ ಸರ್ಕಾರಿ ದಾಖಲೆಗಳನ್ನೇ ನಾವು ನೋಡ್ತಾ ಹೋದ್ರೆ ಒಂದಿಷ್ಟು ಅನುಮಾನಾಸ್ಪದವಾಗಿ ಮತ್ತು ಮೇಲ್ನೋಟಕ್ಕೆ ಅತ್ಯಾಚಾರ ಮತ್ತು ಕೊಲೆಗಳು ಅಲ್ಲಿ ಸರಣಿ ಕೊಲೆಗಳು ಆಗಿರುವಂಥದ್ದು ಕಂಡು ಬರುತ್ತೆ. ಹಾಗಾಗಿ ನಾನು ಈ ಒಂದು ಪ್ರತಿಜ್ಞೆಯನ್ನ ಕೈಗೊಂಡಿದ್ದೀನಿ.
ಗುರುಗಳೇ, ನಿಮ್ಮ ಎರಡನೇ ಪ್ರತಿಜ್ಞೆ ಧರ್ಮಸ್ಥಳದ ಪ್ರಕರಣದಲ್ಲಿ ಯಾರಾದರೂ ಒಬ್ಬ ಆರೋಪಿ ಸಿಗೋವರೆಗೂ ಚಪ್ಪಲಿ ಧರಿಸೋದಿಲ್ಲ ಅಂತೇಳಿ ಈಗ ವಿಚಿತ್ರವಾಗಿ ನೀವು ಒಂಥರ ಪ್ರತಿಜ್ಞೆ ಮಾಡಿದ್ರಿ. ಈ ಧರ್ಮಸ್ಥಳ ಪ್ರಕರಣದ್ದೇ ಯಾಕೆ ಅಂತ ಕಾರಣ?
ಈಗ ನೋಡಿ ಸ್ವಾಮಿ, ನಾವು ಕೇಳ್ತಾ ಇರುವಂಥದ್ದು ಧರ್ಮವನ್ನ, ಸತ್ಯವನ್ನ, ನ್ಯಾಯವನ್ನ. ನಾವು ಧರ್ಮವನ್ನ ಕೇಳ್ತಾ ಇದ್ದೀವಿ, ನಾವು ಸತ್ಯವನ್ನ ಕೇಳ್ತಾ ಇದ್ದೀವಿ, ನಾವು ನ್ಯಾಯವನ್ನ ಕೇಳ್ತಾ ಇದ್ದೀವಿ. ಒಂದು ಹೆಣ್ಣು ಮಕ್ಕಳಿಗೆ ಆದಂತಹ ನ್ಯಾಯವನ್ನ ಕೇಳ್ತಾ ಇದ್ದೀವಿ. ಅತ್ಯಾಚಾರ ಮತ್ತು ಕೊಲೆಗಳಿಗೆ ಸಂಬಂಧಪಟ್ಟಂತೆ ನಾವು ನ್ಯಾಯವನ್ನ ಕೇಳ್ತಾ ಇದ್ದೀವಿ. ಆದ್ರೆ ಇಂದಿನ ದಿವಸ ಏನು ಆಗ್ತಾ ಇದೆ ಅಂದ್ರೆ, ಒಂದು ಹೆಣ್ಣಿಗೆ ನ್ಯಾಯ ಕೇಳಿದ್ರೆ ಎಡಪಂಥೀಯ ಬಲಪಂಥೀಯ, ನೀನು ಆ ಪಕ್ಷ ನೀನು ಈ ಪಕ್ಷ ಅಂತೇಳಿ ಕರಿತಾ ಇದ್ದಾರೆ. ನೀನೊಬ್ಬ ಯಾರು, ನೀನು ಷಡ್ಯಂತ್ರದ ಭಾಗನೇ ನೀನು ಅಂತೇಳಿ ಕರೀತಾರೆ. ನೀನು ಹೋರಾಟಗಾರರಲ್ಲ, ನೀವು ನೀವು ಷಡ್ಯಂತ್ರ ಮಾಡ್ತಕ್ಕಂಥವ್ರು, ಹಿಂದೂ ಧರ್ಮದ ವಿರೋಧಿ ಅಂತೇಳಿ ಕರೀತಾರೆ. ನೋಡಿ, ನಾವು ಹಿಂದೂ ಧರ್ಮದ ವಿರೋಧಿಗಳು ಅಂತೇಳಿ ಹಿಂದೂ ಧರ್ಮಕ್ಕೆ ಅಪಪ್ರಚಾರ, ಹಿಂದೂ ದೇವರಿಗೆ ಅಪಪ್ರಚಾರ ಅಂತೇಳಿ ಕರೀತಾ ಇರ್ತಕ್ಕಂಥವ್ರು ಯಾರು ಅಂತ ನಿಮ್ಗೆ ಗೊತ್ತಾ?
ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಕೊಡ್ತಾರೆ ಇವರು, ತೆರಿಗೆ ಕಚೇರಿಗೆ ದೇವಸ್ಥಾನ ಅಂತ ಹೇಳಿ ಕೊಡ್ತಾರೆ, ಮಂಜುನಾಥ ದೇವಸ್ಥಾನ ಅಂತ ಹೇಳಿ ಕೊಡ್ತಾರೆ. ಆದ್ರೆ ಸುಪ್ರೀಂ ಕೋರ್ಟಿಗೆ ಕೊಡಿಸ್ತಾ ಕೊಡ್ತಾರೆ, ಇದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಹೇಳಿ ಕೊಡ್ತಾರೆ. ಅಂದ್ರೆ the institution at Dharmasthala ಇದು ಅಂತೇಳಿ ಕೊಡ್ತಾರೆ. ಇಂಥವರು ಹಿಂದೂ ದೇವರಿಗೆ ಅಪಚಾರ ಅಂತಕ್ಕಂಥವ್ರು, ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಹೇಳಿದವರು ಹಿಂದೂಗಳಿಗೆ ಅಪಚಾರ ಅಂತೇಳಿ ಇವತ್ತು ಕರೀತಾ ಇರ್ತಕ್ಕಂಥದ್ದು. ಹಾಗಾಗಿ ಸತ್ಯ ಸತ್ಯತೆ ಏನು ಅಂತಕ್ಕಂಥದ್ದು ಜನರಿಗೆ ಗೊತ್ತಾಗ್ತಾ ಇದೆ. ನಾವು ಇನ್ನೇನು ಸತ್ ಇನ್ನೇನು ಸತ್ಯಯುಗಕ್ಕೆ ಕಾಲಿಟ್ಟಿದ್ದೇವೆ. ಎಲ್ಲಾ ಜನರಿಗೆ ಸತ್ಯಾಸತ್ಯತೆ ಅರ್ಥ ಆಗುತ್ತೆ. ಹೇಳಿ, ನ್ಯಾಯ ಕೇಳುತ್ತಪ್ಪ. ಇದುವರೆಗೆ ನಾಲ್ಕು ತಿಂಗಳಾಯ್ತು ಸ್ವಾಮಿ, ನಾಲ್ಕು ತಿಂಗಳಾಯ್ತು. ಅಲ್ಲಿ ಎಸ್ ಐ ಟಿ ಏನಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು, ನಾಲ್ಕು ತಿಂಗಳಿಂದ ತನಿಖೆ ಮಾಡಿದೆ. ಆದರೆ ಆ ದೂರುದಾರರು ಯಾರಿದ್ದಾರೋ, ಅಲ್ಲ ದೂರುದಾರರು ಕೂಡ ಅಲ್ಲ, ಹೋರಾಟಗಾರರು ಯಾರಿದ್ದಾರೋ ಅವರ ಮೇಲೆ ತನಿಖೆ ಆಗಿದೆ ಹೊರತು ಮೊದಲ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟಲ್ಲಿ ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆ ಏನಿದೆ ಅಲ್ವಾ, ಸುಮಾರು ನಲವತ್ತು ಹೆಸರುಗಳನ್ನು ಕೊಟ್ಟಿದ್ದಾನೆ. ಆ ನಲವತ್ತು ಹೆಸರುಗಳಲ್ಲಿ ಒಬ್ಬರ ತನಿಖೆಯೂ ಕೂಡ ಆಗಿಲ್ಲ ಎನ್ನುವಂಥದ್ದು. ಅಂದರೆ ನಮ್ಮ ಕಾನೂನು ಎಷ್ಟರ ಮಟ್ಟಿಗೆ ಇದೆ ಅಂದರೆ ಪ್ರಭಾವಿಗಳ ಪರ ನಿಂತಿದೆ ಎನ್ನುವಂತಹದ್ದು ಮೇಲ್ನೋಟಕ್ಕೆ ಇಲ್ಲೇ ಗೊತ್ತಾಗ್ತಾ ಇದೆ ಎನ್ನುವಂಥದ್ದು. ಇನ್ನು ಸೌಜನ್ಯ ವಿಚಾರದಲ್ಲಿ ನಾವು ನೋಡ್ತಾ ಹೋದ್ರೆ ಸಂತೋಷ್ ರಾವ್ ಏನಿದ್ದಾನೆ, ಅವನು ಒಂಬತ್ತನೇ ತಾರೀಕು ಸೌಜನ್ಯ ಕೊಲೆ ಆದ್ರೆ ಆರನೇ ತಾರೀಕು ಸಂತೋಷ್ ರಾವ್, ಸೌಜನ್ಯ ನಿರಪರಾಧಿ ಏನಿದ್ದಾನೆ ಸಂತೋಷ್ ರಾವ್ ಆರನೇ ತಾರೀಕಿಗೆ ಕಸ್ಟಡಿಯಲ್ಲಿದ್ದಾನೆ ಎನ್ನುವಂಥದ್ದು. ಅದು ಸಿ ಬಿ ಐ ವರದಿ ಮಾಡಿದೆ, ಸಿ ಬಿ ಐ ವರದಿ ಮಾಡಿದೆ. ಆ ಸಿ ಈಗ ಎಸ್ ಐ ಟಿ ತನಿಖೆಯನ್ನ ಕೈಗೊಂಡಿದೆ. ಅದನ್ನ ಬಿ ಎಲ್ ಆರ್ ಪೋಸ್ಟ್ ವರದಿ ಮಾಡಿರ್ತಕ್ಕಂಥದ್ದು. ಸೌಜನ್ಯ ಕೇಸಿನಲ್ಲಿ ಹೈಕೋರ್ಟ್ ಹೇಳುತ್ತೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ. ಹೈಕೋರ್ಟ್ ಹೇಳಿದಾಗ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ತಾರೆ. ಆದರೆ ಸೌಜನ್ಯ ತಾಯಿಗಾಗಿ ಕುಟುಂಬಕ್ಕಾಗಿ ಅಕ್ವಿಟಲ್ ಕಮಿಟಿ ಮಾಡಿರ್ತಕ್ಕಂಥದ್ದು ವಿಷಯನೇ ಗೊತ್ತಾಗೋದಿಲ್ಲ, ನೋಟಿಸೇ ಗೊತ್ತಾಗೋದಿಲ್ಲ. ಅಕ್ವಿಟಲ್ ಕಮಿಟಿ ರಚನೆಯನ್ನ ಮಾಡ್ತಾರೆ. ಆದರೆ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅದನ್ನ ಆರ್ ಟಿ ಐ ಹಾಕಿದಾಗ ಇವರು ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ಆದರೆ ತದನಂತರ ಇದು ಸ್ಟ್ರಾಂಗ್ ಆಗುತ್ತೆ ಅಂತೇಳಿ ಸಿ ಬಿ ಐಗೆ ವಹಿಸ್ತಾರೆ. ಆದರೆ ಸಿ ಬಿ ಐಗೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ದನ್ನ ರಿಪೋರ್ಟ್ ಕೊಡಬೇಕಾಗಿತ್ತಲ್ವಾ? ಅಕ್ವಿಟಲ್ ಕಮಿಟಿ ಮಾಡಿರ್ತಕ್ಕಂಥದ್ದು ಸಿ ಬಿ ಐಗೆ ರಿಪೋರ್ಟ್ ಕೊಡೋದಿಲ್ಲ. ಸಿ ಬಿ ಐ ಕೂಡ ಹೇಳುತ್ತೆ, ಸಿ ಬಿ ಐ ಕೂಡ ಹೇಳುತ್ತೆ ಏನಂತ ಹೇಳುತ್ತಂದ್ರೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಆ ತಪ್ಪಿತಸ್ಥ ಅಧಿಕಾರಿಗಳನ್ನ ಬಂಧಿಸಿ ಅಂತ ಹೇಳುತ್ತೆ. ಇವಿಷ್ಟೆಲ್ಲ ಆದ್ರೂ ಕೂಡ ಇನ್ನ ಇನ್ನ ಒಂದು ಒಂದು ಸರಿಯಾದ ರೀತಿಯಂತಹ ಅಕ್ವಿಟಲ್ ಕಮಿಟಿ ರಚನೆಯನ್ನ ಮಾಡಿ ತಪ್ಪಿತಸ್ಥರಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ಅಂತಂದ್ರೆ ಇದ್ರ ಹಿಂದೆ ಅದು ಯಾರೋ ಒಬ್ಬ ದೊಡ್ಡ ಪ್ರಭಾವಿ ಇರ್ಲೇಬೇಕಲ್ವಾ ಸ್ವಾಮಿ, ಅಲ್ವಾ ಸ್ವಾಮಿ? ಒಬ್ಬ ಯಾರೋ ದೊಡ್ಡ ಪ್ರಭಾವಿ ಇರ್ಲೇಬೇಕಲ್ವಾ? ಸಂತೋಷ್ ರಾವ್ ಅಷ್ಟೊಂದು ದೊಡ್ಡ ಪ್ರಭಾವಿನ?
ರಾಜ್ಯವನ್ನೇ ದೇಶವನ್ನೇ ಅಲ್ಲಾಡಿಸ್ತಕ್ಕಂತಹ, ಕೇಂದ್ರದ ಸಂಸ್ಥೆಗಳನ್ನೇ ಅಲ್ಲಾಡಿಸ್ತಕ್ಕಂತಹ ದೊಡ್ಡ ಪ್ರಭಾವಿನ ಸಂತೋಷ್ ರಾವು ಇಲ್ವಲ್ಲ ಸ್ವಾಮಿ. ಹಾಗಾಗಿ ನೋಡಿ, ಈಗ ಆ ಉದಯ್ ಜೈನು, ಧೀರಜ್ ಕೆಲ್ಲ ಮತ್ತು ಮಲ್ಲಿಕ್ ಜೈನು ಇವ್ರು ಮೂವರೇ ಅಪರಾಧಿಗಳು ಆಗಿಬಿಟ್ಟಿದ್ರೆ ನೀನು ತಪ್ಪು ಮಾಡಿದೀಯಾ, ನೀನು ಶಿಕ್ಷೆ ಅನುಭವಿಸು ಹೋಗು ಅಂತೇಳಿ ಕಳಿಸ್ತಾ ಇದ್ರು. ಆದರೆ ಅವರನ್ನೂ ಯಾಕೆ ಸಿಕ್ಕಾಕ್ಸ್ತಾ ಇಲ್ಲ ಅಂತಂದ್ರೆ ಇದರಲ್ಲಿ ದೊಡ್ಡ ಪ್ರಭಾವಿಗಳ ಅಥವಾ ಕುಟುಂಬದವರ ಯಾರಾದರ ಕೈವಾಡ ಇರಲೇಬೇಕಲ್ವಾ. ಹಾಗಾಗಿ ಇನ್ನೇನು ಅಂತ್ಯದ ಕಾಲ ಬಂದಿದೆ. ಅವ ಹೆಣ್ಣಿನ ಅತ್ಯಾಚಾರ ಮತ್ತು ಕೊಲೆಗಳಿಗೆ ಸಂಬಂಧಪಟ್ಟಂತೆ ಈ ಪ್ರಕೃತಿಯ ವಿರುದ್ಧವಾಗಿ ಅವ ಎಷ್ಟೇ ಪ್ರಭಾವಿ ಆಗಿರಲಿ, ಅದು ಯಾರೇ ಆಗಿರಲಿ, ಇಂತಹ ಕೆಲಸಗಳನ್ನು ಮಾಡಿದಂಥವರಿಗೆ ಪ್ರಕೃತಿನೇ ಶಿಕ್ಷೆ ಕೊಡುತ್ತೆ. ಖಂಡಿತವಾಗಿಯೂ ಕೂಡ ಅವರಿಗೆ ಅಂತ್ಯ ಕಟ್ಟಿಟ್ಟ ಬುತ್ತಿ, ಶಿಕ್ಷೆ ಕಟ್ಟಿಟ್ಟ ಬುತ್ತಿ ನೋಡ್ತಾ ಇರಿ ಎನ್ನುವಂತಹ ಮಾತನ್ನು ನಾನು ಹೇಳ್ತೇನೆ. ಹಾಗಾಗಿ ನಾನು ಪ್ರತಿಜ್ಞೆ ಮಾಡಿದ್ದೇನೆ. ಇನ್ನು ಆ ಕೆಲವೇ ತಿಂಗಳುಗಳಲ್ಲಿ, ಕೆಲವೇ ದಿನಗಳಲ್ಲಿ ಸರಣಿ ಅತ್ಯಾಚಾರ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಆರೋಪಿಗಳು ಸಿಗುವುದಂತೂ ಖಂಡಿತ ಎನ್ನುವಂತಹದ್ದು ನನಗೆ ಭರವಸೆ ಇದೆ. ಅಲ್ಲಿಯವರೆಗೂ ಕೂಡ ಒಬ್ಬ ಆರೋಪಿಯಾದರೂ ಸಿಕ್ಕು ಆ ತನಿಖೆ ಸಿಕ್ಕಿದ್ದಾನೆ ಅಂತೇಳಿ ಗೊತ್ತಾಗುವವರೆಗೂ, ಆತನ ಮೇಲೆ ಎಫ್ ಐ ಆರ್ ಆಗೋವರೆಗೂ ಕೂಡ ಇನ್ನ ನಾನು ಚಪ್ಪಲಿಯನ್ನು ಧರಿಸುವುದಿಲ್ಲ ಅಂತೇಳಿ ಇವತ್ತು ಇಂದು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.